Hi hello, welcome back to my channel friends. Friends, ಹಿಂದಿನ ನೋಡೋದ್ರಲ್ಲಿ ನೋಡಿದ್ರೆ ಎಲ್ಲ ಮತ್ತು ಐದರ ಗಾಡಿ ಓಡಾಡ್ಸಿ ಹೋದಿದ್ವಿ. ಈಗ ಹಿಂದಿನ ಒಂದು ದಿವಸ ಮಾಡಿಟ್ಟಿದ್ದು ಎಲ್ಲ ಹೊರಗೆ ತೆಗಿನು. ಈಗ ಒಂದಿವ್ಸ ಸಾಮಾನುಗಳು ಒಂದು ಚೀಲ ಹಾಕಿಟ್ಟನಿ. ಮತ್ತು ನಾಳೆ ಜಂಬಿಗೆ ರೇಸ್ದಾವಂತ ಫ್ರೆಂಡ್ಸ್, ಅಲ್ಲಿ ಹೋಗಲೇಬೇಡ ಅಂತ ಕಮೆಂಟ್ ಮಾಡಿ. ವಿಡಿಯೋ ಹಾಕ್ತೀನಿ, ಅಲ್ಲಿ ಹೋದರೆ ಹೋಗಲೇಬೇಡ ಅಂತ ಕಮೆಂಟ್ ಮಾಡಿ. ಈಗ ನೋಡಿ, ಇಲ್ಲಿ ತೆಗಿತೀನಿ ನೋಡಿ ಯಾವ್ಯಾವ್ದಾವು. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಒಂದು ಡಬ್ಬಿ ಮಾಡಿಟ್ಟಿದ್ದೀನಿ, ಮತ್ತೊಂದು ಡಬ್ಬಿ ಇದೆ ಅದ ಅದೇ ರೀತಿ. ಇಲ್ಲಿ ನೋಡ್ಕೊಳ್ಳಿ, ಎರಡು ಡಬ್ಬಿ ಇದೆ ಇಲ್ಲಿ, ಎರಡು ಡಬ್ಬಿ. ಇದಕ್ಕೆ ಗಾಲಿ ಯಾವ್ದು ಹಾಕ್ತೀನಪ್ಪ ಅಂದರೆ ಇದಕ್ಕೆ ಗಾಲಿ ಹಾಕ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಇಲ್ಲಿ ಇದೆಲ್ಲ ಇದ್ರ ಗಾಲಿ ಇದೆ, ಇದ್ರ ಗಾಲಿ ಇದೆ, ಇದೇ ಗಾಲಿ ಹಾಕೋದು. ಇವು ಗಾಡಿ ನೂರ ಇಪ್ಪತ್ತು ರೂಪಾಯಿ ಒಂದು ಬೀಳುತ್ತೆ ಫ್ರೆಂಡ್ಸ್. ಇದೇ ಗಾಲಿ ಹಾಕ್ತೀನಿ. ಇನ್ನೂ ಒಂದಿದೆ ನೋಡ್ಕೊಳ್ಳಿ, ಇಲ್ಲಿ ಇನ್ನೂ ಒಂದಿದೆ. ಒಂದು ನಿಮಿಷ ವೇಟ್ ಮಾಡಿ ತೆಗಿತೀನಿ. ಹಾಂ, ಇಲ್ಲಿದೆ ನೋಡಿ ಫ್ರೆಂಡ್ಸ್, ಇಲ್ಲಿದೆ ಎಲ್ಲ ಎರಡು ಗಾಲಿ ಡಬ್ಬಿ, ಇದಕ್ಕೊಂದು ಇದಕ್ಕೊಂದು ಇನ್ನೆರಡು ಸೆಟ್ ಒಂದು ಡಬ್ಬಿ ಉಳಿಯುತ್ತೆ. ಇಲ್ಲಿದೆ ನೋಡಿ, ಎರಡು ಗಾಲಿ ಡಬ್ಬಿಗೆ ಇದನ್ನು ಮಾಡೋದು. ಇದನ್ನು ಎರಡು ಗಾಲಿ ಡಬ್ಬಿ ಮೊದಲು ಮಾಡಿಟ್ಟಿದ್ದೀನಿ, ಮೊದಲು ಮಾಡಿಟ್ಟಿದ್ದೆ. ಈಗ ಹೊಡಮಳಿ ತುರ್ನ ರಿಪೇರಿ ಮಾತು ಮಾಡಬೇಕು. ಇವು ಮೊದಲೇದು ಎರಡು ಗಾಲಿ ಡಬ್ಬಿ, ನಾಲ್ಕು ಗಾಲಿ ಡಬ್ಬಿ ಸರಿ ಇಲ್ಲ, ಇವು ನೋಡ್ಕೊಳ್ಳಿ ಚಿಕ್ಕದಿವೆ. ಈಗ ದೊಡ್ಡದು ಮಾಡಿದ್ದೀನಿ. ಇದರಲ್ಲಿ ನೋಡಿಕೊಳ್ಳಿ, ಇಲ್ಲಿ ಇಲ್ಲಿದೆ, ಇಲ್ಲಿ ಚಿಕ್ಕದಾಗುತ್ತೆ, ಇಲ್ಲಿ ಎಷ್ಟು ಚಿಕ್ಕದಾಗುತ್ತೆ ಇದೆ. ಹೊಸ ಡಬ್ಬಿ ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ, ಇಷ್ಟು ಚಿಕ್ಕದಾಗುತ್ತೆ ಇವು ಡಬ್ಬಿ, ಇಷ್ಟು ಚಿಕ್ಕದಾಗುತ್ತೆ. ಹೊಸ ಡಬ್ಬಿ ಮಾಡ್ತಾಯಿದ್ದೀನಿ. ಅಡಾಗ್ಲಿಕ್ಕೆ ಅದಕ್ಕಿಂತ ಅಡಾಗ್ಲಾಗುತ್ತೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಅದಕ್ಕಿಂತ ಅಡಾಗ್ಲಾಗುತ್ತೆ ನೋಡ್ಕೊಳ್ಳಿ. ಇದು ಗ್ರೈಂಡರು, ಗ್ರೈಂಡರ್ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಇದನ್ನು ಇನ್ನೂ ರೆಡಿ ಮಾಡಬೇಕು. ಗ್ರೈಂಡ್ರು ಕಟ್ ಮಾಡೋದಕ್ಕೆ ಗ್ರೈಂಡರ್ ಮಾಡ್ತಾಯಿದ್ದೀನಿ. ಅಲ್ಲಿ ನಾಳೆ ಕನಕ ಹೋಗ್ಬೇಕನ್ನತ್ತೀನಿ, ನೋಡೋಣ. ನಾಳೆ ಹೋದರೆ ನಾಳೆ ಒಂದು ವಿಡಿಯೋ ಹಾಕಲ್ಲ, ಹೊಲ್ದಿದ್ರೆ ವಿಡಿಯೋ ಹಾಕ್ತೀನಿ. ಇದಲ್ಲದೆ ಮತ್ತು ಇನ್ನೆರಡು ಯಾರಿಗಾದರೂ ಡಬ್ಬಿ ಬೇಕಾದರೆ ನಾನು ಇನ್ಸ್ಟಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೂ ಮಾಡಿಕೊಡ್ತೀನಿ. ಇಲ್ಲೊಂದು ಚಿಕ್ಕದಾಗಿ ಮಾಡ್ತಾಯಿದ್ದೀನಿ ಇನ್ನೊಂದು ಡಬ್ಬಿ, ಇದರ ಸಮಾನೆ ಚಿಕ್ಕ ಗಾಡಿಗಳಿಗೆ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ನೀವು ಡಬ್ಬಿ ಯಾವ ರೀತಿ ಮಾಡ್ತಾಯಿದ್ರಿ, ಯಾವ ರೀತಿ ಮಾಡ್ತಾ ಇರ್ತಿರ್ತಲ್ಲ, ಈ ರೀತಿ ಡಬ್ಬಿ ಮಾಡ್ತೀನಿ ನೋಡ್ಕೊಳ್ಳಿ. ಇದೇ ಡಬ್ಬಿ, ಅದಕ್ಕೆ ಯೂಸ್ ಮಾಡೋ ಗಾಡಿ ಇವೆ ನೋಡಿ, ಗಾಲಿ ಇವೇ ಗಾಡಿ, ಇದೇ ಗಾಲಿ ನೋಡ್ಕೊಳ್ಳಿ ಫ್ರೆಂಡ್ಸ್.
ಇಲ್ಲಿ ನೋಡಿ, ನೋಡ್ಕೊಳ್ಳಿ. ಈಗ ಗೇರ್ ಬಾಕ್ಸು ಇಲ್ಲೇ ಇದೆ ನೋಡಿ. ಇದು New Holland gear box, New Holland ಗಾಡಿ ಗೇರ್ ಬಾಕ್ಸ್ ಮುರಿದಿದೆ, ಇನ್ನೂ ರೆಡಿ ಮಾಡಿಲ್ಲ. ಅದು ಇಲ್ಲೇ ಇದೆ ನೋಡಿ ಗೇರ್ ಬಾಕ್ಸು. ಇದಾದ ನಂತರ ಮೊದಲು ಗೇರ್ ಬಾಕ್ಸ್ ಆರ್ಡ್ರ್ ಹಾಕಿದ್ದೀನಿ. ಆರ್ಡ್ರ್ ಬಂದ ನಂತರ ಬರೋ ತನಕ ಇವು ಡಬ್ಬಿ ರಿಪೇರಿ ಮಾಡ್ತೀನಿ ಪೂರ. ಇನ್ನು ಡಬ್ಬಿ ರಿಪೇರಿ ಮಾಡೋದು ಆದ ಬಳಿಕ ಗೇರ್ ಬಾಕ್ಸ್ ರಿಪೇರಿ ಮಾಡ್ತೀನಿ. ಗೇರ್ ಬಾಕ್ಸ್ ರಿಪೇರಿ ಮಾಡಿ ಅವಾಗಷ್ಟು ವೀಡಿಯೋ ಹಾಕೋತ ಹೋಗ್ತೀನಿ ಕಂಟಿನ್ಯೂ ಡೈಲಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಅಲ್ಲಿ ಯಾರ್ಯಾರು ಬರ್ತೀರಾ ಬರ್ರಿ, ನಾನು ಬರ್ತೀನಿ ನೋಡ್ತೀನಿ ನಾಳೆ ಕಣಕ್ಕೆ. ಯಾರಾದರೂ ಬರ್ತೀರಾ ಬನ್ನಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.